ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಅಡುಗೆ ಮನೆಯಿಂದ ನಾನು ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಶನಿವಾರ ರೀ ಇದು, ಶನಿವಾರದ ಲಾಗ್ ಆಗಿರ್ತೈತಿ. ಮತ್ತು ಬೆಳಗ್ಗೆನ ನೋಡ್ರಿ, ನಮ್ಮ ತನು ಪುಟಾಣಿ ಎದ್ದು ನನ್ನ ಜೊತೆನ ಕಟ್ಟೆ ಮ್ಯಾಗ ಕೂತಾಳು. ಬೆಳಗ್ಗೆ ಅಂದ್ರೂ ಒಂದು 11:30 ಆಗ್ತಾ ಬಂತು. ಬಟ್ ನಮ್ಮ ಧಾರವಾಡದಾಗಿನ ಮಳೆ ಚಳಿಗೆ ಕ್ಲೈಮೇಟದ ಇದನ್ನು ನೋಡಿದ್ರೆ ಈಗ ಒಂದು 8 ಗಂಟೆ ಆದಂಗೆ ಅಟ್ಮಾಸ್ಫಿಯರ್ ಐತ್ರಿ. ಮತ್ತು ಚಳಿನೂ ಸಿಕ್ಕಾಪಟ್ಟೆ ಐತಿ ಸ್ನೇಹಿತರೆ. ಅಂದ ಹಾಗೆ ನಾನಿವತ್ತು alu parota ಮಾಡಾಕತ್ತೀನಿ ನೋಡ್ರಿ. ಸ್ಟಫಿಂಗ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇನ್ನೂ ಒಂದಿಷ್ಟು ಆಲೂಗಡ್ಡಿನ ಎತ್ತಿಟ್ಟೀನಿ, ಸ್ವಲ್ಪ ಜಾಸ್ತಿನ ಬೇಯಿಸಿದ್ದೆ ನಾನು, ಬೇಕಾಗ್ತಾವಂತ ಹೇಳಿ. ಹೀಗಾಗಿ ಈಗ ಎಷ್ಟು ಬೇಕು ಅಷ್ಟನ್ನು ಸ್ಟಫಿಂಗ್ ರೆಡಿ ಮಾಡಿಕೊಂಡು ನಾನು ಉಳ್ದಂಥ ಆಲೂಗಡ್ಡಿನ ಹಂಗೆ ಇಟ್ಟೀನಿ ನೋಡ್ರಿ. ಆಲೂಗಡ್ಡಿದೆಲ್ಲ ನೋಡ್ರಿ ಈ ಥರ ರೌಂಡ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಅಂದ್ರೆ ಮಾಡೋ ಮುಂದೆ ಈಸಿ ಆಗಿಬಿಡ್ತೈತಿ. ಇಲ್ಲಾಂದ್ರೆ ಪದೇ ಪದೇ ಅದನ್ನು ಎಷ್ಟು ಬೇಕು ಅಷ್ಟು ನಾವು ಸ್ಟಫಿಂಗ್ ತಗೊಂಡು ಕುಂತ್ವಿ ಅಂದ್ರೆ ಕೈನೂ ಎಲ್ಲ ಮತ್ತು ಮಸಾಲೆ ಮಸಾಲೆ ಆಗಿಬಿಡ್ತಾವೆ, ಸರಿ ಆಗಂಗಿಲ್ಲ. ಹೀಗಾಗಿ ನಾನು ರೌಂಡಾಗಿನ ಮಾಡಿ ಇಟ್ಬಿಟ್ಟಿನಿ ಒಂದೇ ಸೈಜಲ್ಲೇ ಸ್ಟಫಿಂಗ್. ಮತ್ತು ಸ್ಟಫಿಂಗ್ ಎಷ್ಟು ಇರ್ತೈತಿ ಅಷ್ಟು ಹಿಟ್ಟು ತೊಗೊಂಡು ನಾವು ನೀಟಾಗಿ ಅದನ್ನು ಫಿಲ್ ಮಾಡಿ ನೀಟಾಗಿ ಅದನ್ನು ಅಂದ್ರೆ ಸ್ವಲ್ಪ ದಪ್ಪಾಗಿನ ಲಟ್ಟಿಸ್ತೀವಿ ಪರೋಟ ಅಂದ್ರೆ. ಅಂಥ ಪರಿ ಚಪಾತಿ ಅಷ್ಟೇನು ತೆಳುವಾಗಿ ಮಾಡೋಂಗಿಲ್ಲ. ಪರೋಟ ಅಂದ್ರೆ ಸ್ವಲ್ಪ ದಪ್ಪಾಗೆ ಇರ್ತೈತಿ, ಸ್ಟಫಿಂಗ್ ಅದು ಇರ್ತೈತಲ್ಲ, ಹೀಗಾಗಿ ಅದನ್ನೇನೈತಿ ನಾವು ದಪ್ಪಗೆ ಲಟ್ಟಿಸ್ಕೊಂಡು ಬೇಯಿಸ್ಬೇಕಾಗ್ತೈತಿ. ಮತ್ತು ಉರಿ ಮಾತ್ರ ಸಣ್ಣ ಇಟ್ಕೊಂಡನ ಬೇಯಿಸ್ಬೇಕಾಗ್ತೈತಿ. ಅಂದ್ರೆ ಮಾತ್ರ ಇವನ್ನಾಗಿ ಚೆನ್ನಾಗಿ ಬೆಂದು ಬರ್ತಾವಂತ ಹೇಳ್ಬೋದು ಪರೋಟ. ಮತ್ತು ಕ್ರಿಸ್ಪಿಯಾಗಿ ಬರ್ತಾವ್ರಿ. ಹಿಂಗೆ ಸಣ್ಣ ಉರಿ ಮ್ಯಾಗ ನಾವು ನೀಟಾಗಿ ಬೇಯಿಸ್ಕೊಂಡ್ರೆ ಅದ್ರ ಜೊತೆ ಸ್ವಲ್ಪ ತುಪ್ಪ ಬೆಣ್ಣೆ ಹಚ್ಚಿ ಬೇಯಿಸಿದ್ರಂತೂ ರುಚಿ ಡಬಲ್ ಆಗ್ತೈತೆ ಅಂತ ಹೇಳಿ ನಾನು ಕೂಡ ಸ್ವಲ್ಪ ತುಪ್ಪ ಹಾಕಿನ ಬೇಯಿಸ್ತಾ ಇದ್ದೆ ಸಣ್ಣ ಉರಿ ಮೇಲೆ. ಮತ್ತು ನಮ್ಮ ತನು ಪುಟಾಣಿ ನಾನು ಪರೋಟ ಮಾಡ್ತೀನಿ, ನನಗೂ ಹಿಟ್ಟು ಕೊಡತ್ತಿ ಅಂತ ಹೇಳಿ ನನಗೆ ಕಾಡಿಸ್ತಾ ಇದ್ಲ. ನೀನು ಒಂದು ಪರೋಟ ಫುಲ್ ತಿಂದ್ರೆ ಮಾತ್ರ ನಿನಗೊಂಚೂರು ಹಿಟ್ಟು ಕೊಡ್ತೀನಿ ನಾನು, ಆಮ್ಯಾಗ ನೀ ಮಾಡಿ ಅಂತಿ ಅಂತ ಹೇಳ್ತಾ ಇದ್ದೆ ಆಕೆಗೆ. ಈ ಕಡೆ ಕಾವೇರಿದು ಒಂದು 4 ದಿವಸ ಅಂದ್ರೆ ಶನಿವಾರದಿಂದ ಬುಧವಾರ ಮಟನೂ ರಜೆ ಇತ್ತು ಆಕೆಗೆ. ಸೊ ಹೀಗಾಗಿ ರಜೆ ಇದ್ದ ಕಾರಣ ಸ್ವಲ್ಪ ಆರಾಮಾಗಿ ಎದ್ವಿ ಅಂತ ಹೇಳ್ಬೋದು. ತಾಯಿ ಮಗಳು ಡೈಲಿ ಅಂತೂ ಆಕೆ ಹೋಗೋದು ಐತಂತನ ಎದ್ದಿರ್ತೀವಿ. ಇವತ್ತೊಂಚೂರು ಆರಾಮಾಗೇ ಎದ್ವಿ. ಆರಾಮಾಗಿ ಎದ್ದಾದ ನಂತರ ಆರಾಮಾಗಿ ಕುತ್ಕೊಂಡು ನಾ ಚಹಾ ಕುಡಿದ್ವಿ ರಿಲ್ಯಾಕ್ಸ್ ಆಗಿ. ನಂತರ ಏನೈತಿ, ಹಿಂದಿನ ರೂಮೆಲ್ಲ ಸ್ವಲ್ಪ ಡೀಪ್ ಕ್ಲೀನ್ ಮಾಡಾಕತ್ತಿದ್ಲಕ್ಕಿ. ಎಲ್ಲ ತೆಗೆದು ಕಸ ಎಲ್ಲ ತೆಗ್ದಿದ್ಲು. ಇನ್ನೇನು ಅದನ್ನು ಒರ್ಸಾಕತ್ತಾಳೆ ನೋಡ್ರಿ. ಪಲ್ಲಂಗ್ ಬುಡಕದು ಡೈಲಿ ತೆಗ್ಯಾಕೆ ಟೈಮ್ ಆಗಂಗಿಲ್ಲಲ್ಲ, ಹಿಂಗಾಗಿ ಇವತ್ತು ಅದನ್ನೆಲ್ಲ ಕ್ಲೀನ್ ಮಾಡಾಕತ್ತಿದ್ಲಕ್ಕಿ. ಸರಿ ಬಿಡುವ, ಆಮ್ಯಾಗ ಉಳ್ದಿದ್ದು ಮಾಡ್ಕೊಳ್ಳಿ ಅಂತಿ, ಟಿಫನ್ ಮಾಡಿಬಿಡುವ, 11:30 ಆಗ್ತಾ ಬಂತಂತ ಹೇಳಾಕತ್ತಿದ್ದೆ. ನಾ ಈಗ ಆಮ್ಯಾಗ ಮಾಡ್ತೀನಿ, ನೀವು ತಿನ್ನಿರಿ ಅಂತ ಆಕೆ ಹೇಳಾಕತ್ತಿದ್ಲು. ನಾನು ಬೈಯಾಕತ್ತಿದ್ದೆ, 11:30 ಆದರೂ ಇನ್ನೂ ಆಮ್ಯಾಗಂತಿ ಬಂದುಬಿಡು, ಅದ್ರಾಗ alu parota ಬಿಸಿ ಬಿಸಿ ತಿಂದ್ರನ ಟೇಸ್ಟು, ನೀನು ತನು ತಿಂದುಬಿಡ್ರಿ, ನಾನು ಆಮ್ಯಾಗ ಆರಾಮಾಗಿ ಮಾಡ್ಕೊಂಡು ತಿಂತೀನಿ ಅಂತಂದು ನಾ ಹೇಳಾಕತ್ತಿದ್ದೆ. ಸರಿ ಬಿಡು ಬರ್ತೀನಿ, ಮಾಡಿ ನೀನು ಬರ್ತೀನಿ ಅಂತಂದ್ಲೆ. ಹೀಗಾಗಿ ನಾನಿಲ್ಲೇ ಪರೋಟಾನ ಬೇಯ್ಸಾಕತ್ತಿದ್ದೆ. ಮತ್ತು ನಾವೇನು ಮಾಡಿದ್ವಿ ಅಂದ್ರೆ ತಂಗಿಗೂ ಕಾಲ್ ಮಾಡಿದ್ವಿ. ತಂಗಿ ಇವತ್ತು ರೇಷನ್ ಕೊಡ್ತಾರಂಥೇಳಿ ಡ್ಯೂಟಿಯಿಂದ ಬಂದಕ್ಕೆ ಅಂದ್ರೆ ರೇಷನ್ ಅಂಗಡಿಗೆನ ಕ್ಯೂ ಹಚ್ಚಿ ನಿಂತಿದ್ಲು. ನೈಟ್ ಡ್ಯೂಟಿ ಮುಗಿಸ್ಕೊಂಡು ಬಂದು ಪಾಪ ಇನ್ನೂ ಟಿಫನು ಮಾಡಿರಲಿಲ್ಲ ಆಕಿ.
ನಮ್ಮದು ತಮ್ಮದು ಎಲ್ಲನೂ ಕ್ಯೂ ಹಚ್ಚಿದ್ಲ ರೇಷನ್ ಅಂಗಡಿಗೆ. ಅದಕ್ಕೋಸ್ಕರ ನಾ ಏನಂದೆ, ಸರಿ ಬಿಡು alu parota ಮಾಡಾಕತ್ತೀನಿ, ಇಲ್ಲೇ ಬಾ ಬಿಸಿ ಬಿಸಿ ತಿಂದು ಹೋಗಿ ಅಂತಿ ಅಂತಂದೆ. ಆಕಿಗೆ ಇದೆಲ್ಲ ಮಾಡೋಕೆ ಬರೋದೂ ಇಲ್ಲ, ಇಂಟ್ರೆಸ್ಟು ಇಲ್ಲ ಕುಕ್ಕಿಂಗ. ಆಮೇಲೆ ಟೈಮ ಇರಂಗಿಲ್ಲ ರೀ ಆಕಿಗೆ ಮೇನ್ ಅಂದ್ರೆ. ಮತ್ತು ಇಷ್ಟಪಟ್ಟು ತಿಂತಾಳೆ ಮಾಡಿಕೊಟ್ರೆ. ಹೀಗಾಗಿ ನಾನು ಕೂಡ ಕಾಲ್ ಮಾಡಿದ್ದೆ. ಮತ್ತು ನಮ್ಮ ಚಿನ್ನಂದು ಇವತ್ತು ಬರೀ 11:30 ಮಟ್ಟ ಅಷ್ಟೇ ಕಾಲೇಜ್ ಇತ್ತಂತ. ಹೀಗಾಗಿ ಸರಿ ಬಿಡು, ನಾನು ಚಿನ್ನನ ಇದಕ್ಕೆ ಹೋಗಿ ಕಾಲೇಜ್ಗೆ ಹೋಗಿ ಆಕಿನ ಕರ್ಕೊಂಡು ಬರ್ತೀನಿ ಅಂತ ಅಂದ್ಲು ತಂಗಿ. ಸರಿ ಬಿಡು ಬರ್ರಿ ನೀವು ಹಂಗಾರೆ, ನಾ ಮಾಡ್ತಿರ್ತೀನಿ ಅಂತಂದೆ. ಆಮೇಲೆ ಏನೈತಿ, ಅವ್ರು ಬಂದರು, ಬಿಸಿ ಬಿಸಿ ಪರೋಟಾನು ಮಾಡಿ ಕೊಟ್ವಿ. ಬಟ್ ಮಾತಿನ ಗದ್ದಲದೊಳಗೆ ವಿಡಿಯೋನ ತೊಗೊಳ್ಳಿಲ್ಲ. ತಂಗಿ ಬಂದಿದ್ದು, ಮಗಳು ಬಂದಿದ್ದು. ಸೊ ಅವರೆಲ್ಲ ಟಿಫನ್ ಮಾಡಿ ಮನೆಗೆ ಹೋದ್ರು ಅಂತ ಹೇಳ್ಬೋದು ಸ್ನೇಹಿತರೆ. ಆಮೇಲೆ ಮತ್ತು ನಾನು ಮಧ್ಯಾಹ್ನನ ಕಂಟಿನ್ಯೂ ಆಗಿ ತೊಗೊಂಡೆ ಲಾಗ್. ಮಗ ಬಂದಿರಲಿಲ್ಲ ಅಲ್ರಿ ಬೆಳಗ್ಗೆ. ಸೊ ಮಗ ಮಧ್ಯಾಹ್ನ ಬಂದ. ಸ್ಕೂಲಿಗೆ ಹೋಗಿ ಆಟ ಆಡೋಕೆ ನಿಂತ್ಬಿಟ್ಟಿದ್ದವ, ಸ್ವಲ್ಪ ಮಳೆ ಕಡಿಮೆ ಆಗಿತ್ತು ಅಂತ ಹೇಳಿ. ಮಗ ಬಂದ ಮಧ್ಯಾಹ್ನ, ನನಗೂ ಬಿಸಿ ಬಿಸಿ alu parota ಹಾಕಿ ಕೊಡಬೇಕು ನೀನು ಅಂಥೇಳಿ. ಸೊ ಹೀಗಾಗಿ ನನ್ನ ಮಗಗೆ ಬಿಸಿ ಬಿಸಿ alu parota ಮಾಡಿಕೊಡಕತ್ತೀನಿ. ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿನ್ನಾಕತ್ತಿದ್ದ. ಆ್ಯಕ್ಚುಲಿ ಆಲೂಗಡ್ಡೆ ಪಲ್ಯ ಇಷ್ಟಪಡಂಗಿಲ್ಲ, ಬಟ್ ಈ ಥರ ಪರೋಟ ಮಾಡಿಕೊಟ್ನಿ. ನಮ್ಮ ಚಿನ್ನು ಅನ್ನಕತ್ತಿದ್ಲು, ಯಾವ ಆಲೂಗಡ್ಡಿನ ತಿನ್ನಂಗಿಲ್ಲ, ಪರೋಟ ಎಲ್ಲಿ ತಿನ್ಬೇಕು ತಗೋ ಅಂತ ಹೇಳಿ. ಇಲ್ಲ ತಿಂತಾನೆ, ಇಷ್ಟಪಟ್ಟು ತಿಂತಾನ ಅಂದಿದ್ದೆ. ನಿಜವಾಗ್ಲೂ ಹಂಗೆ ಇಷ್ಟಪಟ್ಟ ತಿಂದ. ಮತ್ತು ಮಳೆ ಬಂತು ನೋಡ್ರಿ. ಮಳೆ ಅಂತೂ ಕಂಟಿನ್ಯೂಸ್ ನಮ್ಮ ಕಡೆ ಐತೇ ಐತಿ. ಒಂದು ವಾರ ಆಯ್ತಂತಲೇ ಹೇಳ್ಬೋದು, ಬಿಟ್ಟೇನೇ ಇಲ್ಲ ಮಳೆ. ಸಣ್ಣಗೆ ಸುರಿತಾನೆ ಇರ್ತೈತಿ. ಮತ್ತು ವಿಪರೀತ ಗಾಳಿ ಕೂಡ ಐತಿ. ಅದ್ರಾಗ ನಮ್ಮ ಮನೆ ಸ್ವಲ್ಪ ಎತ್ತರಕ್ಕಿರೋದ್ರಿಂದ ಇನ್ನೂ ಹೆಚ್ಚಿನ ಒಂದು ಗಾಳಿ ಬರ್ತೈತಿ, ಥಂಡಿ ಆಗ್ತೈತಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹೀಗಾಗಿ ವಾತಾವರಣ ಫುಲ್ ಅಂದ್ರೆ ಫುಲ್ ಕೂಲ್ ಐತಿ ನೋಡ್ರಿ. ಸೊ ಮಗಗಂತೂ ಹಾಕಿ ಕೊಟ್ಟೆ. ಮತ್ತು ಮಧ್ಯಾಹ್ನ ಟೈಮೆಲ್ಲ ನನಗೂ ಇನ್ನೊಂದು ಬಿಸಿ ಪರೋಟ ಬೇಕು ಮಮ್ಮಿ, ಮಸ್ತ್ ಆಗ್ಯಾವ ಅಂತಂದ್ಲ ಮಗಳ. ಸೊ ನಮ್ಮ ತನಗೂ ಇಷ್ಟ ಈ ಥರ ಎಲ್ಲ. ಮತ್ತು ಅಕ್ಕಿ ತಿಂತಾಳಂದ್ರೆ ನನಗಂತೂ ಖುಷಿನೇ. ಮತ್ತು ಅಕ್ಕಿಗೂ ಒಂದು ಹಾಕಿಕೊಟ್ಟೆ. ನಮ್ಮ ತನು ಒಂದು ಹಾಫ್ ಹಾಫ್ ತಿನ್ಬೇಕಾದ್ರೆ ಭಾಳ ಆತ್ರಿ. ಆದ್ರೆ ಸೊಸೆಗೆ ಮಾತ್ರ ಕೆಚಪ್ ಬೇಕ್ರಿ. ನಾವೆಲ್ಲ ಬಿಸಿ ಬಿಸಿ ಹಂಗೆ ತಿಂದ್ಬಿಟ್ವಿ, ಟೇಸ್ಟ್ ಆಗಿತ್ತು ಅಂಥೇಳಿ ಆಕಿ ಕೆಚಪ್ ಹಚ್ಕೊಂಡು ತಿನ್ನಕತ್ತಿದ್ಲು. ಸೊ ಅಂದಹಾಗೆ ಆರ್ಡ್ರ್ ಎಲ್ಲ ಇತ್ತು. ಆರ್ಡ್ರೆಲ್ಲ ಹಬ್ಬದ ಆರ್ಡ್ರೆಲ್ಲ ಮಾಡಿ ಕಳಿಸ್ಕೊಟ್ಟೆ. ಮತ್ತು ಯಾರೆಲ್ಲ ಸ್ನೇಹಿತರು ನನಗೆ ಆರ್ಡ್ರ್ ಕೊಟ್ಟಿದ್ರಿ, ನನ್ನ ಒಂದು ಬಿಸ್ನೆಸ್ಸಿಗೆ ಹೆಲ್ಪ್ ಮಾಡಿದ್ರಿ, ಸಪೋರ್ಟ್ ಮಾಡಿದ್ರಿ, ಎಲ್ಲರಿಗೂ thank you so much ಅಂತ ಹೇಳ್ತೀನಿ. ಹಾಗೆ ನನ್ನ ವ್ಯೂವರ್ಸ್ ಎಲ್ಲರೂ ಯಾರದ್ರಿ, ಡೈಲಿ ಯಾರು ನನ್ನ ವಿಡಿಯೋನ ನೋಡಿ ಸಪೋರ್ಟ್ ಮಾಡ್ತೀರಿ, ಅವ್ರಿಗೂ ಕೂಡ ನನ್ನ ಕಡೆಯಿಂದ ಪ್ರೀತಿಯ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಮೆಲ್ಲರ ಪ್ರೀತಿ, ಸಪೋರ್ಟು, ವಿಶ್ವಾಸ ಇದೇ ರೀತಿ ಅಂದರೆ ಕೊನೆವರೆಗೂ ಸದಾಕಾಲ ನನ್ನ ಜೊತೆಗೆ ಇರಲಿ ಅಂತ ನಾನು ಕೇಳ್ಕೊಳ್ತೇನೆ ನೋಡ್ರಿ. ಹಾಗೆ ಮತ್ತೆ ಯಾರೆಲ್ಲ ಸ್ನೇಹಿತರು ಆರ್ಡ್ರ್ ಕೊಡೋರದ್ರಿ, ಖಂಡಿತವಾಗ್ಲೂ ಆರ್ಡ್ರ್ ಕೊಡ್ರಿ, ಫ್ರೆಶ್ ಆಗಿ ಮಾಡಿ ಕಳಿಸ್ಕೊಡ್ತೀನಿ. ಈ ಮುಖಾಂತರ ನನ್ನ ಬಿಸ್ನೆಸ್ಸಿಗೆ ನಿಮ್ಮದೊಂದು ಸಪೋರ್ಟ್ ಇದ್ದಂಗೆ ಆಗ್ತೈತಿ. ಮತ್ತು ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿರಿ ಅಥವಾ ಫಸ್ಟ್ ಟೈಮ್ ಯಾರು ನೋಡಾತೀರಿ, ಅವರೆಲ್ಲರೂ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಬೇಡ್ರಿ. ಯಾಕಪ್ಪ ಅಂದ್ರೆ ನಾನು ಯಾವುದೇ ವಿಡಿಯೋ ಹಾಕಿದರೂ ನಿಮ್ಗೆ ಫಸ್ಟ್ ನೋಟಿಫಿಕೇಷನ್ ಬರ್ತೈತಿ. ಎಲ್ಲರ್ಕಿಂತ ಮುಂಚೆ ನೀವೇ ನನ್ನ ವಿಡಿಯೋನ ಫಸ್ಟ್ ನೋಡ್ಬೋದು, ಸಪೋರ್ಟ್ ಮಾಡ್ಬೋದು, ನೀವು ಕೂಡ ಎಂಜಾಯ್ ಮಾಡ್ಬೋದು. ಹಾಗೆ ನಿಮ್ಮೆಲ್ಲ ಫ್ರೆಂಡ್ಸು ಫ್ಯಾಮ್ಲಿಯೊಂದಿಗೆ ಶೇರ್ ಮಾಡ್ಬೋದು.
ಮತ್ತು ಇಷ್ಟ ಆದ್ರೆ ಲೈಕ್ ಕೂಡ ಮಾಡ್ಬೋದು, ಮತ್ತು ನಿಮ್ಮ ಅಭಿಪ್ರಾಯ ಅನಿಸಿಕೆನ ಕಮೆಂಟ್ ಸೆಕ್ಷನಲ್ಲಿ ಕೂಡ ತಿಳಿಸ್ಬೋದು ಸ್ನೇಹಿತರೆ. ಮತ್ತು ನಾ ಎಲ್ಲ ಕಮೆಂಟ್ಸಿಗೂ ರಿಪ್ಲೈ ಕೂಡ ಮಾಡ್ತೀನಿ. ಮತ್ತು ಕಮೆಂಟ್ಸ್ ಮಾಡಿದ್ದಕ್ಕೂ ತುಂಬ ಖುಷಿ ಆಗ್ತೈತೆ ನನಗೆ ನಿಮ್ಮೆಲ್ಲರ ಕಮೆಂಟ್ಸ್ ಓದೋಕೆ. ಸೊ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ಮತ್ತೊಮ್ಮೆ ಧನ್ಯವಾದ ಹೇಳೋಕೆ ಇಷ್ಟಪಡ್ತೀನಿ. ಮತ್ತು ಹಬ್ಬದ ತಯಾರಿ ಎಲ್ಲ ಹೆಂಗೆ ನಡ್ಸಿರಿ? ಇನ್ನೇನು ನಾಳೆ ರೊಟ್ಟಿ ಪಂಚಮಿ ಆಯಿತು, 2 ದಿನ ಉಳೀತು ಹಬ್ಬ. ಮತ್ತು ಯಾರೆಲ್ಲ ಹೆಂಗೆ ಹಬ್ಬ ಮಾಡಾಕತ್ತೀರಿ, ಯಾವ ಉಂಡೆ ಮಾಡೀರಿ, ಖಂಡಿತವಾಗ್ಲೂ ನನ್ನ ಜೊತೆ ಶೇರ್ ಮಾಡಿಕೊಡ್ರಿ ಸ್ನೇಹಿತರೆ. ಮಧ್ಯಾಹ್ನ ಇದೆಲ್ಲ ಆಗ್ತಾಯಿತ್ತು. ಮತ್ತು ಇಲ್ಲೇ ನೋಡ್ರಿ ರೀಲ್ಸ್ ನಡೆದಿತ್ತು. ನಮ್ಮ ತನ್ನನ್ನು ಕರ್ಕೊಂಡು ನಮ್ಮ ಚಿನ್ನು ರೀಲ್ಸ್ ಮಾಡೋಕೆ ಎಲ್ಲ ಸಾಂಗ್ಸ್ ಎಲ್ಲ ನೋಡಕತ್ತಿದ್ಲು, ಈಗ ಟ್ರೆಂಡಿಂಗ್ ಯಾವೆಲ್ಲ ಅದಾವ ಅಂತ ಹೇಳಿ. ಅಷ್ಟರಲ್ಲೇ ಒಂದು ಸಾರಿ ಆರ್ಡ್ರ್ ಮಾಡಿದ್ದೆ ನಾನು ಆನ್ಲೈನ್, ಅದು ಕೂಡ ಡೆಲಿವರಿ ಆಯಿತು. ಸೊ ಅದನ್ನು ವಿಡಿಯೋ ಮಾಡಿ ಅದನ್ನು ಅನ್ಬಾಕ್ಸಿಂಗ್ ಮಾಡ್ತಾಯಿದ್ವಿ. ಯಾಕಂದ್ರೆ ಸೀರೆದು ಮೊದಲ ವಿಡಿಯೋ ಮಾಡೇನ ಅದನ್ನು ನಾವು ಅನ್ಬಾಕ್ಸಿಂಗ್ ಮಾಡಬೇಕಾಗ್ತೈತಿ. ಏನಾದರೂ ಡ್ಯಾಮೇಜ್ ಇರಲಿ, ಇಲ್ಲ ಅಂದ್ರೆ ನಾವು ಹೇಳಿದ ಪೀಸ್ ಬರದೇ ಇರ್ಬೋದು, ಏನೋ ಆಗಿರ್ಬೋದು, ಯಾವುದಾದ್ರೂ ಈ ಥರ ವಿಡಿಯೋ ಮಾಡಿ ಅನ್ಬಾಕ್ಸಿಂಗ್ ಮಾಡೋದು ಬಹಳನ ಉತ್ತಮ. ಸೊ ಮಕ್ಕಳಿಗೋಸ್ಕರನ ತರಿಸಿದ್ದೆ ಸಾರಿನ. ವರಮಹಾಲಕ್ಷ್ಮಿಗೂ ಆಯಿತು, ಹಾಗೆ ಮಕ್ಕಳಿಗೆ ಈಗೆಲ್ಲ ಫ್ಯಾನ್ಸಿನ ಬೇಕಲ್ರಿ, ಅವರು ಎಲ್ಲರ ಪಾರ್ಟಿ ಆಗಿರ್ಬೋದು. ಮತ್ತೀಗ ಚಿನ್ನು ಕಾಲೇಜಿಗೆ ಹೋಗ್ತಾಳೆ, ಕಾಲೇಜ್ ಒಳಗೆ ಏನಾದರೂ ಅವ್ರದ್ದೇನಾದರೂ ಸಾರಿ ಡೇ ಅದು ಇದ್ರೆ ಒಂದು ಸ್ವಲ್ಪ ಫ್ಯಾನ್ಸಿ ಇರಲಿ ಅಂತ ಈ ಸರಿ ಈ ಟೈಪಲ್ಲೇ ತರಿಸಿದ್ದೆ ನಾನು. ನಾನು ಸೆಲೆಕ್ಟ್ ಮಾಡಿ ಹಾಕಿದ್ದೆ, ಮಕ್ಳಿಗೆ ಇಷ್ಟ ಆಗ್ತಿತ್ತು ಆಗಂಗಿಲ್ಲೋ ಅಂಥೇಳಿ. ಬಟ್ ತುಂಬಾ ಇಷ್ಟಪಟ್ರೆ ಭಾಳನೇ ಇಷ್ಟ ಆಯ್ತು ಅವರಿಗೆ. ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಅದಾಗಿರ್ಬೋದು, ಫ್ಯಾನ್ಸಿ ಇತ್ತು, ಲೈಟ್ ವೇಟಲ್ಲೇ ಫ್ಯಾನ್ಸಿ ಸ್ಯಾರಿ ಇತ್ತು, ಚೆನ್ನಾಗಿತ್ತು. ಒಂಥರ ಮಸ್ಟರ್ಡ್ ಕಲರ ಮತ್ತು ಪಿಂಕ್ ಕಲರ್ ಕಾಂಬಿನೇಷನ್ ಭಾಳನ ನನಗೂ ಇಷ್ಟ ಆಗೇ ಆರ್ಡ್ರ್ ಮಾಡಿದ್ದೆ. ಬಟ್ ಇಬ್ರಿಗೂ ಇಷ್ಟ ಆಯಿತು ಮಕ್ಕಳಿಗೆ, ಅದು ಖುಷಿ. ಯಾಕಂದ್ರೆ ಉಡೋರು ಅವರಲ್ಲ, ಸೊ ಅವ್ರಿಗೆ ಇಷ್ಟ ಆಗಬೇಕಾಗಿತ್ತು ಮೇನ. ಸೊ ಇದೊಂದು ಸಾರಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡೋದೈತೆ ನಾನು. ಸೊ ಶೇರ್ ಮಾಡಿದೆ ನೋಡಿರಿ, ಚೆನ್ನಾಗೈತಿ ಸಾರಿ. ಮತ್ತು ನಿಮಗೆ ಹೆಂಗೆ ಅನ್ನಿಸ್ತಾ ಖಂಡಿತವಾಗ್ಲೂ ತಿಳಿಸ್ರಿ. ಇಲ್ಲಿ ನೋಡಿರಿ ಮಕ್ಕಳೆಲ್ಲ ನೋಡಾಕತ್ತಾರು ಈ ರೀತಿಯಾಗಿ.
ಹಚ್ಕೋ ವಿಭೂತಿ ಹಚ್ಕೋ, ಚಂದ ಶ್ಲೋಕ ಹೇಳು. ಶ್ಲೋಕ ಹೇಳು.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುದೇ ನಮಃ. ಮಾಯಾಕ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ದೇವ ಸರ್ವಕಾರ್ಯೇಷು ಸರ್ವದಾ.
ಸ್ನೇಹಿತರೆ ನೋಡಿದ್ರಲ್ಲ, ಎಲ್ಲ ರೀಲ್ಸ್ ಎಲ್ಲ ಮಾಡಿ ಆದ ನಂತರ ಸ್ನಾನ ಮಾಡಿದ್ರೆ ಕಾವೇರಿ ಮಾಡಿಸಿದ್ಲಕ್ಕಿಗೆ. ಆಮೇಲೆಲ್ಲ ಸ್ವಲ್ಪ ಪೂಜೆ ಆಯಿತು, ನಂತರ ರೆಸ್ಟ್ ಮಾಡಿದ್ರು. ಆಮೇಲೆ ಮಲ್ಕೊಂಡ್ರಿ, ತಂಪು ಭಾಳ ಐತಿ. ಸೊ ಮಲ್ಕೊಂಡು ಎದ್ರು ಒಂದು 6 ಗಂಟೆ ಆಗಿತ್ತು. ಸೊ ಈ ಥರ ಅಟ್ಮಾಸ್ಫಿಯರ್ ಹೊರಗಡೆ. ಆಮೇಲೆ ಏನೈತಿ ಹೇಳಿದ್ದೆ ನಿಮಗೆ, ಆಲೂಗಡ್ಡೆ ನಾನು ಸ್ವಲ್ಪ ಎತ್ತಿಟ್ಟಿದ್ದೆ ಅಂಥೇಳಿ. ನಮ್ಮ ಚಿನ್ನುಗೆ ಆಲೂ ಬೈಟ್ಸ್ ಮಾಡ್ಕೊಳ್ಳೋದಿತ್ತು. ಸೊ ಹೀಗಾಗಿ ಆಲೂ ಬೈಟ್ಸ್ ಮಾಡಾತಿದ್ಲಕಿನ, ನೇನ ಮಾಡುವ ಏನು ಮಾಡ್ತೀನಿ ನೋಡಂದೆ. ಸೊ ಮಾಡಾಳ ನೋಡ್ರಿ ಇಲ್ಲೇ. ಸೊ ಇವರು ಇಲ್ಲೇ ಬಿಸಿ ಬಿಸಿ ಅಕ್ಕಿ ಮಾಡಿ ಕೊಡಾಕತ್ತಾಳ. ಮಸ್ತಾಗಿ ಎಲ್ಲರೂ ಎಂಜಾಯ್ ಮಾಡಾಕತ್ತಾರ ಆಲೂ ಬೈಟ್ಸ್. ಈ ಒಂದು ಕ್ಲೈಮೇಟಿಗೆ ಸೂಪರ್ ಅಂದ್ರೆ ಸೂಪರ್ ಆಗಿತ್ತು.
ಸೊ ಸೀರಿಯಲ್ಸು ಸ್ಟಾರ್ಟ್ ಆಗಿದ್ವು, ನೋಡ್ತಾ ಇರ್ಬೋದು. ಟಿವಿನೂ ಹಾಕ್ಕೊಂಡು ಇಲ್ಲೇ ಮಾಡ್ತಾಯಿದ್ರು. ಹಾಗೆ ಚಿನ್ನು ಕೂಡ ಇಲ್ಲೇ ಫ್ರೈ ಮಾಡತ್ತಿದ್ಲೆ ಲಾಸ್ಟ್ ಬ್ಯಾಚ್. ನಾ ರೆಸ್ಟ್ ಮಾಡಾಕತ್ತಿದ್ದೆ, ನಾ ಏನು ಅಲ್ಲೇವ ನೀವು ಮಾಡ್ಕೊರಿ ಅಂದೆ. ಆಮೇಲೆ ಏನೈತಿ ಸ್ನೇಹಿತರೆ, ಇವತ್ತಿನ ದಿವಸ ಅಂದ್ರೆ ಶನಿವಾರದ ಇಷ್ಟ ಆಯಿತು.
ಹಲೋ ಸ್ನೇಹಿತರೆ, welcome back to the channel. ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೆ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಸೊ ಎಲ್ಲರೂ ಹಬ್ಬ ಹೆಂಗ ಆಚರಣೆ ಮಾಡಕತ್ತೀರಿ ಖಂಡಿತವಾಗ್ಲೂ ತಿಳಿಸ್ರಿ. ಹಾಗೇನ ಯಾರೆಲ್ಲ ಹೆಣ್ಮಕ್ಳು ತವ್ರ ಮನೆಗೆ ಹಬ್ಬ ಮಾಡಕ್ ಹೋಗಿರಿ ಅದನ್ನು ಕೂಡ ತಿಳಿಸ್ರಿ. ಯಾಕಂದ್ರೆ ಅದೊಂದು ಗಳಿಗೆ ಅಂದ ನಾವು ಯಾವಾಗಿದ್ರು ಮಿಸ್ ಮಾಡ್ಕೊಳ್ತೀವಿ. ಎಲ್ಲರೂ ಹತ್ರ ಇರೋದ್ರಿಂದ ಆ ಒಂದು ಎಕ್ಸ್ಪೀರಿಯನ್ಸ್ ಆಗಿಲ್ಲ ನನಗ. ಅದಕ್ಕೋಸ್ಕರ ಯಾರು ಹಬ್ಬಕ್ಕೆ ಕರ್ಯಾಕ್ ಬಂದಿದ್ರು, ಯಾರೆಲ್ಲ ತವ್ರ ಮನೆಗೆ ಈ ಒಂದು ನಾಗರ ಪಂಚಮಿ ಹಬ್ಬ ಮಾಡಕ್ ಹೋಗಿರಿ, ಖಂಡಿತವಾಗ್ಲೂ ನನ್ನ ಜೊತೆ ಶೇರ್ ಮಾಡ್ಕೊಡ್ರಿ. ನನಗೂ ಕೂಡ ನಿಮ್ಮೆಲ್ಲರ ಕಮೆಂಟ್ಸ್ ಓದಿ ತುಂಬಾನೇ ಖುಷಿ ಆಗ್ತೈತಿ ಸ್ನೇಹಿತರೆ. ಅದಕ್ಕೋಸ್ಕರ ಮತ್ತ ಇವತ್ತು ಸಂಡೇ ನೋಡ್ರಿ, ನಾನು ಸಂಡೇ ದಿವಸ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಒಂದು 11:30 ಆಯ್ತು. ಇವತ್ತು ಯಾಕೋ ಮಳೆ ಸ್ವಲ್ಪ ಕಡಿಮೆ ಐತಿ, ಸ್ವಲ್ಪ ಬಿಸಿಲು ನೋಡಿದ್ವಿ ಅಂತ ಹೇಳ್ಬೋದು. ಈಗ ಒಂದ್ 4-5 ದಿವಸದೊಳಗ ಇವತ್ತು ಒಂಚೂರು ಬಿಸಿಲು ಬಿದ್ದೈತಿ. ಕಂಟಿನ್ಯೂಸ್ ಮಳೆ ಐತ್ರಿ ಸ್ನೇಹಿತರೆ. ಸಣ್ಣಗೆ ಇದ್ರು ಕೂಡ ಒಂಚೂರು ಬಿಟ್ಟಿದ್ದೇನೆ ಇಲ್ಲ, ಕಂಟಿನ್ಯೂಸ್ ಅಂದ್ರೆ ಕಂಟಿನ್ಯೂಸ್ 4 ದಿವ್ಸ ಮಳೆ ಹಿಂಗ ಇತ್ತು. ಮತ್ತ ಗಾಳಿನೂ ಹಂಗ ಐತಿ. ಇದ್ರಿಂದ ಏನೈತಿಲ್ಲ, ಸಾಕಷ್ಟು ಚಳಿ ಕೂಡ ಇತ್ತು. ಇವತ್ ಪರವಾಗಿಲ್ಲ, ಇವತ್ ಸ್ವಲ್ಪ ಮಳಿ ಬರ್ತೈತಿ ನಡಕ, ಬಟ್ ಬಿಸಿಲು ಬಿದ್ದೈತಿ. ಈಗೂ ಕೂಡ ಒಂದ್ 2-3 ಗಂಟೆ ಆದಂಗ ಬಿಸಿಲೈತಿ ನೋಡ್ರಿ. ಒಂದ್ 11:30 12 ಆಗ್ತಾ ಬಂತೀಗ. ಸಿಕ್ಕಾಪಟ್ಟೆ ಬಿಸಿಲೈತಿ ಈಗ. ಸೊ ಹಿಂಗಾಗಿ ಇವತ್ತೊಂಚೂರು ಬೆಟರ್ ಅಂತ ಹೇಳ್ಬೋದು. ಇವತ್ತು ಭಾನುವಾರ, ರೊಟ್ಟಿ ಪಂಚಮಿ. ಇವತ್ತು ಆಕ್ಚುಲಿ ಎಲ್ಲ ಹಳ್ಳಿಗಳಲ್ಲಿ ತುಂಬಾನ ಸಡಗರದ ಹಬ್ಬ ಇವತ್ತ. ಬಟ್ ನಮ್ಮ ಮನೆಯೊಳಗ ನಾನು ಅದ ಅವ್ವ ಬಂದಿದ್ಲ ಬೆಳಗ್ಗೆ ಕೇಳ್ದೆ, ಎಲ್ಲರೂ ರೊಟ್ಟಿ ಪಂಚಮಿ ಮಾಡ್ತಾರ, ನಿಮ್ಮ ಮನೆಯೊಳಗ ಯಾಕೆ ಅದನ್ನ ರೂಢಿ ಇಟ್ಕೊಂಡಿಲ್ಲ, ಆ ಪದ್ಧತಿ ಯಾಕೆ ಮಾಡ್ಕೊಂಡ್ ಬಂದಿಲ್ಲ ಅಂತ ಹೇಳಿ. ನಿಮ್ಮ ಅಮ್ಮನ ಮಾಡಿಲ್ಲವಾ, ಹಿಂಗಾಗಿ ನಾವು ಮಾಡಿಲ್ಲ ಅಂದ್ರ ಅವ್ರ ಅತ್ತಿಯವರ, ನಮ್ಮ ಅಜ್ಜಿಯವರ ಮಾಡ್ತಿದ್ದಿಲ್ಲ ಅಂತ ಈ ಒಂದು ರೊಟ್ಟಿ ಪಂಚಮಿನ. ಹಿಂಗಾಗಿ ನಮ್ಮ ಮನೆಯೊಳಗ ಅದು ರೊಟ್ಟಿ ಪಂಚಮಿದ ಸಡಗರ ಇಲ್ಲ ಇಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ನಾವೇನಿದ್ರು ನಾಳೆ ನಾಡಿದ್ದ ಹಬ್ಬ ಮಾಡ್ತೀವಿ. ಎರಡು ಒಂದು ದಿವಸ ಮಾಡ್ತಾರ, ಅಂದ್ರೆ ಮಂಗಳವಾರ ದಿವಸ ನಮ್ಮ ಮನೆಯೊಳಗ ಹಬ್ಬ ಅಂತ ಹೇಳ್ಬೋದು. ಮನೆಯೊಳಗನು ನಾಗಪ್ಪನ್ ತಂದು ಪೂಜೆ ಮಾಡಿ ನಾಗಪ್ಪಗ ಮನೆಯೊಳಗ ದೇವ್ರ ಜಗಲಿ ಮೇಲೆ ಇಟ್ಟು ಹಾಲನ್ನ ಎರಿತೀವಿ. ಅಂದ್ರೆ ಮನೆಯೊಳಗಿನ ನಾಗಪ್ಪನಿಗೆ ಬೆಲ್ಲದ ಹಾಲನ್ನ ಹಾಕ್ತಿವಿ. ಆಮೇಲೆ ಹೊರಗಡೆ ಏನು ಹುತ್ತಿಗೆ ಹೋಗ್ತೀವಿ ಅಥವಾ ನಾಗಪ್ಪನ ದೇವಸ್ಥಾನಕ್ಕೆ ಏನ್ ಹೋಗ್ತೀವಿ, ಅಲ್ಲೇನೈತಲ್ಲ ಹಾಲನ್ನ, ಬಿಳಿ ಹಾಲನ್ನ ನಾವು ಹಾಲು ಎರಿತೀವಿ. ಅದು ಕೂಡ ಅವತ್ತಿನ ದಿವ್ಸನ ಮಾಡ್ತೀವಿ ಸ್ನೇಹಿತರೆ. ಹಿಂಗಾಗಿ ಈ ಒಂದು ಹಬ್ಬ ಒಂದೇ ದಿವ್ಸ ಅಂತ ಹೇಳ್ಬೋದು. ಆಕ್ಚುಲಿ ಹೇಳ್ಬೇಕಂದ್ರೆ 3ರಿಂದ 4 ದಿವ್ಸ ಈ ಹಬ್ಬ ಮಾಡ್ತಾರೆ. ಬಟ್ ನಮ್ಮ ಮನೆಯೊಳಗ್ ವಿಶೇಷವಾಗಿ ಅಂತಂದ್ರ ಮಂಗಳವಾರ ದಿವ್ಸ ನೋಡ್ರಿ. ಸೊ ನೀವೆಲ್ಲ ಯಾವ ರೀತಿ ಹಬ್ಬ ಮಾಡ್ತೀರಿ, ಹಾಲನ್ನ ಯಾವ ರೀತಿ ಎಲ್ಲ ಹಾಕ್ತೀರಿ, ರೊಟ್ಟಿ ಪಂಚಮಿ ಮಾಡ್ತೀರಾ ಇಲ್ಲ, ಖಂಡಿತವಾಗ್ಲೂ ನನ್ನ ಜೊತೆ ಶೇರ್ ಮಾಡ್ಕೊಳ್ರಿ. ಸರಿ ಸ್ನೇಹಿತರೆ, ಮತ್ತ ಏನೆಲ್ಲ ಅಂದ್ರೆ ಒಂದು ಸ್ವಲ್ಪ ಬ್ಯುಸಿನೇ ಇತ್ತು ಅಂತ ಹೇಳ್ಬೋದು. ಆರ್ಡರ್ಸ್ ಅದಾವಲ್ರಿ, ಹಿಂಗಾಗಿ ನಿಮ್ ಮುಂದೆ ಬರಕ್ ಆಗೇನೇ ಇಲ್ಲ. ನಿನ್ನೆ ಒಂದ್ ದಿವಸ ಫುಲ್ ಕಂಪ್ಲೀಟ್ ರೆಸ್ಟ್ ಮಾಡಿದ್ದೆ ಅಂತ ಹೇಳ್ತೇನೆ. ಮಕ್ಕಳೆಲ್ಲ ಬಂದಿದ್ರು, ಸೊ ಮಕ್ಕಳ ಜೊತೆಗೆನ ಸ್ವಲ್ಪ ಸ್ಪೆಷಲ್ ಆಗಿತ್ತು, ಅದು ಕೂಡ ನಿಮ್ ಜೊತೆ ನಾನು ಶೇರ್ ಮಾಡಿದ್ದೀನಿ, ನೋಡಿದ್ರಿ ನೀವು. ಮತ್ತೆ ಇಲ್ಲಿವರೆಗೆ ಏನೆಲ್ಲ ಆಗೈತಿ ಅದನ್ನು ಕೂಡ ಶೇರ್ ಮಾಡ್ತೀನಿ. ಮತ್ತೆ ಇನ್ ನಂತರ ಏನೆಲ್ಲ ಆಗ್ತೈತಿ ಅದನ್ನು ಕೂಡ ಶೇರ್ ಮಾಡ್ತೀನಿ. ಕಾವೇರಿಗೆ ಹೇಳ್ದ ಹಾಗೆ 4 ದಿವಸ ರಜೆ ಐತಿ. ಇವತ್ತು ಭಾನುವಾರ. ಇವತ್ತ ತಂಗಿ ಮತ್ತು ಆಕಿ ಅಂದ್ರೆ ಚಿನ್ನು ಮತ್ತು ಕಾವೇರಿ ಇಬ್ರು ಅವ್ರ ಫ್ರೆಂಡ್ ಜೊತೆ, ಅಂದ್ರೆ ನಮ್ ಚಿನ್ನು ಅವ್ರ ಫ್ರೆಂಡ್ ಜೊತೆ, ಕ್ಲಾಸ್ಮೇಟ್ ಜೊತೆ, ಏನ್ ಸ್ಕೂಲ್ ಮೇಟ್ಸ್ ಇದ್ರಲ್ಲ ಅವರೆಲ್ಲರೂ ಸೇರಿ ಇವತ್ತು ಸಂಡೇ ಆದ್ರಿಂದ ಔಟಿಂಗ್ ಹೋಗ್ಯಾರ. ಹಂಗ ಸುತ್ತಾಡ್ಕೊಂಡ್ ಬರ್ತೀವಿ ಅಂತ ಹೇಳಿ ಹೋಗ್ಯಾರ ಮಾರ್ಕೆಟ್ ಕಡೆಗೆ. ಸೊ ನಾನು ಕೂಡ ಕಾವೇರಿನ ಹೋಗಾಕಿ ಜೊತೆ ಹೋಗಿ ನೀನು ಅಡ್ಡಾಡ್ ಬರೋಗು, ಬರೀ ಡ್ಯೂಟಿ ಮನಿ ಡ್ಯೂಟಿ ಮನಿ ಇದಾಗ್ತೈತಿ ಅಂತಂದೆ. ಆಕೆಲ್ಲ ಮಳಿ, ನಿನ್ನೆಲ್ಲ ಮಳಿ ನೋಡಿ ಒಲ್ಲೆ ಅಂದಿದ್ಲ. ಬಟ್ ಇವತ್ ಮುಂಜಾನೆ ಸ್ವಲ್ಪ ಪರವಾಗಿದ್ದಿದ್ದಲ್ಲಲ್ರಿ, ಹಿಂಗಾಗಿ ಬೆಳಗ್ಗೆ ಬೆಳಗ್ಗೆ ಎದ್ದು ಬಟ್ಟೆ ಗಿಟ್ಟೆ ತೊಳೆದ್ ಹಾಕಿ ರೆಡಿಯಾಗಿ ತಂಗಿ ಜೊತೆಗೆ ಹೋಗ್ಯಾಳ. ಮಸ್ತಾಗಿ ಎಂಜಾಯ್ ಮಾಡಾಕತ್ತಾರ. ಮತ್ತೆ ಬೆಟ್ರ ಏನಪ್ಪಾ ಅಂದ್ರೆ ಇವತ್ ಮಳೆ ಇಲ್ಲ, ಸೊ ಆರಾಮಾಗಿ ಅಡ್ಡಾಡಕತ್ತಾರ ಅವ್ರು. ಕಾಲ್ ಮಾಡಿದ್ದೆ ನಾನು ಈಗ ಜಸ್ಟ್, ಈಗ ಹೋಗ್ಯಾರ. ಈಗ ಒಂದ್ 11:30 ಇಲ್ಲಿಂದ ಬಿಟ್ರೆ ನಾನು ಈಗ ಅವ್ರು ಹೋದಾದ್ಮೇಲೆ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಪಾತ್ರೆ ಎಲ್ಲ ತೊಳ್ಕೊಂಡಾದ ನಂತರ ಜಳಕ ಮಾಡ್ಕೊಂಡ್ ಬಂದೆ. ಒಂದ್ 12 ಗಂಟೆ ಆಯ್ತು ಈಗ. ಸೊ ಹೋಗ್ಯಾರಂತ, ಮಸ್ತಾಗಿ ಎಂಜಾಯ್ ಮಾಡ್ಕೊಂಡ್ ಬರ್ಲಿ, ಅಡ್ಡಾಡ್ಕೊಂಡ್ ಬರ್ಲಿ ಅವ್ರು. ನಾನೇನ್ ಮಾಡ್ತೇಪ್ಪ ಅಂದ್ರ ಈಗ ರವೆ ಉಂಡೆ ಮಾಡ್ಬೇಕು, ಆರ್ಡರ್ ಐತಿ. ಆನಂತರ ಚಕ್ಲಿ ಮಾಡ್ಬೇಕು. ಮಾಡಿದ್ರೆ ಇವತ್ತನ ಮಾಡ್ಬೇಕು ಚಕ್ಲಿ. ನಮ್ಮ ಮನೆಯೊಳಗ ನಾಳೆ ನಾಡಿದ್ದು ಯಾವುದೇ ಫ್ರೈಡ್ ಐಟಮ್ಸ್ ಮಾಡಂಗಿಲ್ಲ, ಅಂದ್ರೆ ಎಣ್ಣೆ ಒಳಗ್ ಕರಿಯುವಂಥದ್ದು ಏನು ಅಡಿಗೆ ಮಾಡಂಗಿಲ್ಲ ನಮ್ಮ ಮನೆಯೊಳಗ. ಅದೊಂದು ರೂಢಿ ನಮ್ಮ ಮನೆಯೊಳಗ ಯಾವಾಗಿದ್ರು, ನಾಗಪ್ಪನ ಹೆಡಿ ಕರ್ದಂಗಂತ. ಸೊ ಹಿಂಗಾಗಿ ಸೋಮವಾರ ಮಂಗಳವಾರ ಯಾವುದೇ ಫ್ರೈಡ್ ಐಟಮ್ಸ್ ಇಲ್ಲ ನಮ್ಮ ಮನೆಯೊಳಗ. ಸೊ ಫ್ರೈ ಮಾಡಂಗಿಲ್ಲ ಎಣ್ಣೆ ಒಳಗ ಅಂತ ಹೇಳಿ. ಎಷ್ಟೊತ್ತಿದ್ರು ನಾನು ಇವತ್ತ ಮಾಡ್ಬೇಕು, ಹಬ್ಬದ ಆರ್ಡರ್ ಚಕ್ಲಿದು. ಸೊ ಸ್ವಲ್ಪ ಸಾಯಂಕಾಲ ಟೈಮಿಗೆ ಚಕ್ಲಿ ಇಟ್ಕೋತೀನಿ. ಮೊದ್ಲಿಗೆ ಏನ್ ಮಾಡ್ತೀನಿ, ರವೆ ಉಂಡೆ ಏನ್ ಮಾಡ್ತೀನಿ. ರೆಸಿಪಿಯನ್ನು ಶೇರ್ ಮಾಡಲ್ಲ ಸ್ನೇಹಿತರೆ, ಸಾಕಷ್ಟು ಶೇರ್ ಮಾಡಿದೀನಿ. ಮತ್ತೆ ಈಗ ಸ್ವಲ್ಪ ಬ್ಯುಸಿನೂ ಇದೀನಲ್ಲ, ಹಿಂಗಾಗಿ ಬರ್ರಿ. ಹಾಗಿದ್ರೆ ಇಷ್ಟೊತ್ತಿನವರೆಗೆ ಏನಾಗೈತಿ ಮತ್ತೆ ಇನ್ನಂತ್ರ ಏನೆಲ್ಲ ಆಗ್ತೈತಿ ಕೊನೆಯವರೆಗೆ ವಿಡಿಯೋನ ನೋಡ್ರಿ, ಸಪೋರ್ಟ್ ಮಾಡ್ರಿ ಸ್ನೇಹಿತರೆ. ಮತ್ತೊಂದು ಸಾರಿ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೂ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಮತ್ತು ಬೆಳಗ್ಗೆಯಿಂದ ಏನೆಲ್ಲ ಆಯ್ತಪ್ಪ ಅಂದ್ರೆ, ಹಿಂದಿನ ದಿವಸ ನೋಡ್ರಿ ತರಕಾರಿ ತೊಗೊಂಬಂದಿದ್ರು ಕಾಕ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಅದನ್ನೆಲ್ಲಾನು ಬಿಡಿಸ್ತಾ ಇದ್ದೆ ನಾನು. ಕೆಂಪು ಮೆಣ್ಸಿನ್ಕಾಯಿನೂ ತರಿಸಿದ್ದೆ ಕೆಂಪು ಖಾರ ಮಾಡೋಕೆ. ಅದಕ್ಕೋಸ್ಕರ ನಾ ಏನು ಮಾಡತ್ತೀನಿ, ಕೊತ್ತಂಬರಿ ದಂಟು ಏನಿರ್ತೈತಿ ಎಳಿದ ಅದನ್ನು ಕೂಡ ಎತ್ತಿಟ್ಕೊಂಡೆ. ಮತ್ತು ಈ ಮೆಣ್ಸಿನ್ಕಾಯಿ ನಮ್ಮ ಗಿಡದೊಳಗಾಗಿದ್ದು ನೋಡ್ರಿ, ಎಷ್ಟು ಫ್ರೆಶ್ ಅಂದ್ರೆ ಫ್ರೆಶ್ ಅದಾವು. ಬಟ್ ಅಷ್ಟೊಂದು ಖಾರ ಇರಂಗಿಲ್ಲ ಸ್ನೇಹಿತರೆ ಇವು. ಆರಾಮಾಗಿ ಸ್ವಲ್ಪ ಉಪ್ಪು ಹಚ್ಚಿ ಹುರಿದ ರೊಟ್ಟಿ ಜೊತೆ ಊಟ ಮಾಡ್ಬೋದು ನೋಡ್ರಿ, ಹಂಗದಾವ. ಅಂಥ ಪರಿ ಏನು ಖಾರ ಇಲ್ಲ. ಸೊ ನಾನು ಸ್ವಲ್ಪ ಬೇಗನೆ ಎದ್ದೆ. ಇವತ್ತು ಸಂಡೇ ಹೇಳದೆ ನಿಮಗೆ, ರಜೆ ಇರೋದ್ರಿಂದ ಇನ್ನೂ ನೋಡ್ರಿ ನಮ್ಮ ತನು ಪುಟಾಣಿನೂ ನಿನ್ನೆ ಬಂದಕ್ಕೆ ಹೋಗೇ ಇಲ್ಲ ಮನೆಗೆ, ಇಲ್ಲೇ ಮಲ್ಕೊಂಡಿದ್ದಾಳೆ. ಮತ್ತು ಕಾಕಾನು ಇನ್ನೂ ಮಲಗಿದಾರ. ಇನ್ನು ಆರಾಮಾಗಿ ಹೇಳಲಿ ಅಂತ ಹೇಳಿ, ಯಾಕಂದ್ರೆ ಸ್ಕೂಲ್ ಇದ್ರೆ ಸ್ವಲ್ಪ ಬೇಗ ಎಬ್ಬಿಸಿ ಕಳಿಸಿರ್ತೀವಿ ನಮ್ಮ ತನುನ. ಇವತ್ತೇನು ನಡೀತದಲ್ಲ ಅಂತ ಹೇಳಿ ಇವತ್ತು ಎಬ್ಸಿಲ್ಲ. ಮತ್ತು ಈ ಡೋರ್ ಫುಲ್ ಜಾಮ್ ಆಗೈತಿ ಮಳೆ ತಂಪಿಗೆ.
ಬೆಳಗ್ಗೆ ನೋಡ್ರಿ ಮತ್ತು ಸ್ವಲ್ಪ ಮಳೆ ಬಂದ ಬಿಡ್ತು. ಇವತ್ತೇನು ಇಲ್ಲಿ ಬಿಡಪ್ಪ ಅನ್ನೋರಾಗ ಅಂದ್ರೆ ಬಂದು ನಿಂತೈತಿ. ಕಾವೇರಿ ಬಟ್ಟೆ ನೆನ್ಸಿಟ್ಟಿದ್ಲು, ಸೊ ಬಟ್ಟೆ ತೊಳ್ಯಾಕತ್ತಾಳೆ ನೋಡ್ರಿ. ಸಂಡೇ ಆಕಿನೂ ಹೊರಗೆ ಹೋಗೋದಿತ್ತು, ಹೀಗಾಗಿ ಸ್ವಲ್ಪ ಬೇಗನೆ ತೊಳ್ಯಾಕತ್ತಾಳೆ ಇವತ್ತು. ನಾನು ಟಿಫನ್ ಮತ್ತು ಒಳಗಡೆ ಸ್ವಲ್ಪ ಎಲ್ಲ ಕೆಲಸ ಮಾಡ್ಕೊಳ್ತಾ ಇದ್ದೆ. ಮಳೆ ಗಾಳಿ ಅಂತೂ ಮಳೆ ಅಂತೂ ಬಿಟ್ಟಿದ್ದನೇ ಇಲ್ಲ ಹೇಳ್ದೆ. ಇವತ್ತೇನೋ ಒಂಚೂರು ನಿಂತೈತೆ ಅಂತ ಹೇಳ್ಬೋದು. ನೋಡ್ಬೇಕು ಇವತ್ತರ ಏನು ಬಿಸಿಲು ಬೀಳ್ತೈತೋ ಏನಿಲ್ಲೋ ಗೊತ್ತಿಲ್ಲ. ಸೊ ಈ ರೀತಿಯಾಗಿ ಮಳೆ ಬಂದು ಬಂದು ನೋಡ್ರಿ ಹೆಂಗಾಗೈತಿ ಈ ಕಡೆ ಎಲ್ಲ. ಮತ್ತು ನೋಡ್ತಾ ಇರ್ಬೋದು ನನ್ನ ಸ್ನೇಹಿತರೆ, ಇವತ್ತಂತೂ ಹಳ್ಳಿಗಳಲ್ಲೆಲ್ಲ ದೊಡ್ಡ ಸಡಗರ ರೊಟ್ಟಿ ಪಂಚಮಿ ಭಾಳನ ಚೆನ್ನಾಗಿ ಮಾಡ್ತಾರೆ ಆ ಕಡೆ ಎಲ್ಲ. ನಮ್ಮ ಮನೆಯೊಳಗಿಲ್ಲ ನೋಡ್ರಿ ರೊಟ್ಟಿ ಪಂಚಮಿ ಪದ್ಧತಿ ಇಲ್ಲ. ನಾನು ಕೂಡ ಅವ್ವ ಬಂದ್ಲು, ಅವ್ವ ಬಂದಾಗ ನಾನು ಕೇಳಿದೆ ಆಕೆಗೆ ಯಾಕವ್ವ ಅಂತ. ಇಲ್ಲವ್ವ ನಿಮ್ಮ ಅಮ್ಮನ ಮಾಡಿಲ್ಲ, ನಮ್ಮ ಮದುವೆಗೆ ಬಂದಾಗಿಂದ ಈ ಮನೆಯೊಳಗೆ ರೊಟ್ಟಿ ಪಂಚಮಿ ಮಾಡೇ ಇಲ್ಲ, ಹಿಂಗಾಗಿ ರೂಢಿ ಇಲ್ಲ ಅಂತ ಅಂದ್ಲು. ಸೊ ಅದೊಂದು ಇಲ್ಲ ನೋಡ್ರಿ ನಮ್ಮ ಮನೆಯೊಳಗೆ. ಮತ್ತು ಹೇಳ್ದ ಹಾಗೆ ತನ್ನು ಆಮೇಲೆ ಎದ್ಲು ರೀ. ಎದ್ದಾದಮೇಲೆ ಸ್ವಲ್ಪ ಫ್ರೆಶ್ ಅಪ್ ಆದ್ಲು, ಚಹಾ ಬಿಸ್ಕಿಟ್ ತಿಂದಾಳು. ಇಲ್ಲ ಇವತ್ತು ಚಹಾ ಬಿಸ್ಕಿಟ್ ಕೊಡಲಿಲ್ಲ ಅಂದಂಗೆ. ಹೌದು, ಲೇಟಾಗಿ ಎದ್ಲು. ಉಪ್ಪಿಟ್ಟು ಮಾಡಿದ್ದೆ, ಸೊ ಉಪ್ಪಿಟ್ಟ ಕೊಟ್ಟಿದ್ದೆ, ಉಪ್ಪಿಟ್ಟು ತಿಂದಿದ್ಲಕ್ಕಿ. ಆಮೇಲೆ ಅವ್ವ ಬಂದ್ಲು ತರುಣನ ಕರ್ಕೊಂಡು. ನಮ್ಮ ಕಾವೇರಿ ಲೇಟಾಗಿ ಮಾಡಿದ್ಲ. ನಾನು ಅವ್ವ ತನು ಮೂರು ಮಂದಿ ಸೇರಿ ಟಿಫನ್ ಮಾಡ್ಕೊಂಡ್ವಿ, ಬಿಸಿ ಬಿಸಿ ಉಪ್ಪಿಟ್ಟು. ಕಾವೇರಿ ಸ್ನಾನಕ್ಕೆ ಹೋಗಿದ್ಲ, ನಂತರ ಮಾಡ್ತೀನಿ ನೀವು ಮಾಡಿರಿ ಅಂದ್ಲ. ಆಕೆ ಈಗ ಬಂದು ಟಿಫನ್ ಮಾಡ್ತಾ ಇದ್ಲ. ಹಾಗೆ ತರುಣಗೂ ತಿನ್ನಿಸ್ತಾ ಇದ್ಲ. ಆಟ ಆಡಕತ್ತಿದ್ದ ಅವನ. ನಮ್ಮ ಜೊತೆ ಒಂಚೂರು ಅಡ್ಡಾಡ್ಕೊಂಡು ತಿಂದಿದ್ದ ಸ್ನೇಹಿತರೆ. ಮತ್ತು ಕಾವೇರಿನೂ ಒಂಚೂರು ಉಪ್ಪಿಟ್ಟು ತಿನ್ನಿಸ್ತಾ ಇದ್ಲ. ಸಣ್ಣವ್ರಿದ್ದಾಗ ಒಂದು ರೀತಿಯಿಂದ ಚಲೋ ಅಂತೆ. ನಮ್ಮ ತನುನ ಹಂಗೆ ಮೊದಲೆಲ್ಲ ಎಂಥ ಚಂದ ಊಟ ಮಾಡ್ತಿದ್ಲು. ಈಗ ಸ್ವಲ್ಪ ಆಟಕ್ಕೆ ಬಿದ್ದುಬಿಡ್ತಾಳ್ರಿ. ಆಟ, ಮೊಬೈಲು, ಫೋನು, ಒಟ್ಟು ಏನಾದರೂ ಹಠ, ಹಿಂಗೆ ಊಟದ ಕಡೆ ಸ್ವಲ್ಪ ಲಕ್ಷ್ಯ ಕಡಿಮೆ ಆಗೈತೆ ಅಂತ ಹೇಳ್ಬೋದು ನೋಡ್ರಿ ಈಕಿದು. ಸೊ ಹೇಳ್ದಾಕೆ ಕಾವೇರಿ ಹೊರಗೆ ಹೋಗೋದಿತ್ತು, ಹಿಂಗಾಗಿ ರೆಡಿಯಾಗಿ ಇನ್ನೇನು ಹೊರಡ್ತಾಳಾಕಿ. ಅದಾದ ನಂತರ ನಾನು ಕೆಲವೊಂದಿಷ್ಟು ಕೆಲಸಗಳದಾವು, ನಾನು ಅದನ್ನು ಮಾಡ್ಕೋಬೇಕು ನೋಡ್ರಿ. ಎಲ್ಲ ಕ್ಲೀನಿಂಗ್ ಮಾಡಿಕೊಂಡು ನಾನು ಒಂದಿಷ್ಟು ಆರ್ಡರ್ಸ್ ಅದಾವೆ, ನಾನು ಅದನ್ನು ಮಾಡ್ಕೋಬೇಕು ಸ್ನೇಹಿತರೆ. ನೋಡ್ತಾ ಇರ್ಬೋದು ಉಪ್ಪಿಟ್ಟು ಮಾಡಿದ್ದೆ ಇವತ್ತು ಸಿಂಪಲ್ಲಾಗಿ. ಮತ್ತು ನಾಷ್ಟ ಆಗೈತಿ, ಈಗ ಚಹಾ ಬೇಕಾಗೈತಿ, ಚಹಾ ಕೂಡ ಇಟ್ಟೀನಿ ನಾನು. ಮತ್ತೇನೈತಿ ನಂತರದಲ್ಲಿ ಕಾವೇರಿ ಹೋದ್ಲು ರೀ, ಆಕಿ ಹೊರಗಡೆ ಹೋಗೋದಿತ್ತು ಹೇಳಿದೆ, ಹೋದ್ಲು. ಹೋದಾದ ನಂತರ ನೋಡ್ರಿ ಸ್ವಲ್ಪ ಇವತ್ತು ಬಿಸಿಲು ಇಲ್ಲ ರೀಪ, ಆದ್ರೆ ಗಾಳಿ ಸಿಕ್ಕಾಪಟ್ಟಿ. ಕ್ಲಿಪ್ ಹಾಕಿದ್ರು ಬಟ್ಟೆ ನೋಡ್ರಿ ಯಾವ ಪರಿ ಆಗ್ಯಾವ ಅಂತೇಳಿ ಗಾಳಿಗೆ. ಹಾಗೇನ ಒಂದು 6-6:30 ಆಗೈತ್ರಿ. ಮತ್ತು ಕಂಟಿನ್ಯೂ ಮಾಡಿದೆ ಈವ್ನಿಂಗ್ ನಾನು ಲಾಗ್ನ. ಕಾವೇರಿ ಬಂದ್ಲು ನೋಡ್ರಿ. ಎಲ್ಲೆಲ್ಲಿ ಹೋಗಿದ್ರಿವ, ಏನೇನು ಮಾಡಿದ್ರಿ?
ಸುಮ್ಮನೆ ಅಡ್ಡಾಡಿದ್ವಿ, ತಿಂದ್ವಿ, ಬಂದ್ವಿ.
ರಿಲಯನ್ಸ್ ಮಾಲಿಗೆ ಹೋಗಿದ್ರಂತ್ರಿ. ಸಿಕ್ಕಾಪಟ್ಟೆ ಎಲ್ಲ ಅಡ್ಡಾಡ್ಯಾರ ಮಾಲ್. ಆಮ್ಯಾಗ ಫುಡ್ ಝೋನಿಗೆ ಹೋಗಿ
ಮೋಮೋಸು, ನೂಡಲ್ಸ್
ಹ್ಞೂ ಹ್ಞೂ
ತಿಂದ್ವಿ. ತಿಂದು ರಿಲಯನ್ಸ್ ಅಡ್ಡಾಡಿ, ಪಿಕ್ಚರ್ ನೋಡ್ಬೇಕಂದ್ವಿ, ಪಿಕ್ಚರ್ ಫುಲ್ ಆಗಿತ್ತ, ಬಂದ್ವಿ.
ಹ್ಞೂ ಹಾಂ ಬಂದು ಸ್ವಲ್ಪ ರೆಸ್ಟ್ ಮಾಡಿಲ್ಲ, ಚಹಾ ಕುಡಿದ್ವಿ. ಈಗ ಬಾಂಡೆ ತೊಳೆತ ಕಸ ಹೊಡಿತೀನಿ ಅಂದ್ಲು. ನಾ ಆಗೆಲ್ಲ ಹೊಡೆದೇನು ಕಸ ಬೇಡ ಅಂದೆ. ಇನ್ನೊಂದೆರಡು ಬಾಂಡೆದ ತೊಳೆಯತ್ತಾಳ ನೋಡ್ರಿ.